ಸ್ವಲ್ಪ ಹಿಂದೆ ಹೋಗ್ಬಿಡಪ್ಪ.
ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಹಿಂದೆ ಹೋಗೋಣ.
ಆಚೆ ಬೈಕ್ ಆಚೆ ತಾನೆ.
ಜೊತೆ ಇದೀವಮ್ಮ, ಧೈರ್ಯವಾಗಿ. ಅಲ್ಲಮ್ಮ, ಇಡೀ ಸರ್ಕಾರ ನಾವು ಧೈರ್ಯವಾಗಿರ್ಬೇಕು, ನಾವೆಲ್ಲರೂ ನಿಮ್ಮ ಒಟ್ಟಿಗಿದ್ದೀವಿ.
ನನಗೆ ಮೇಡಮ್, ನಮ್ಮ ಯಜಮಾನ್ರ ರಕ್ಷಣೆ ಕೊಡಿ ಮೇಡಮ್.
ಇಡೀ ಸರ್ ನೋಡಮ್ಮ, ಅನ್ಯಾಯದ ವಿರುದ್ಧ ನಮ್ಮ ಸರ್ಕಾರ ಯಾವತ್ತಿದ್ರೂ ಕೂಡ ರಕ್ಷಣೆ ನಿಲ್ಲುತ್ತೆ.
ಅವರೇ ಇಲ್ಲ ಅಂದರೆ ಅವರೇ ಇಲ್ಲ ಅಂದರೆ ನಾವು ನನ್ನ ಮಕ್ಕಳು ಯಾವ ಯಾವ್ದಾದ್ರು ಟ್ರೈನಿಗೆ ತಲೆ ಕೊಟ್ಬಿಡ್ತೀವಿ ಮೇಡಮ್.
ಏನೂ ಆಗಲ್ಲ, ಸರ್ಕಾರ ನಿಮ್ಮ ಒಟ್ಟಿಗಿದೆ. ಈಗಾಗಲೇ ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಇದನ್ನಾದ್ಮೇಲೆ ಹೋಗಿ ಸಿ ಎಂ ಅವ್ರಿಗೂ ಭೇಟಿ ಆಗ್ತೀನಿ, ವಿಚಾರಣೆ ಮಾಡ್ತೀನಿ.
ಒಂದೊಂದ್ ಥರ ನನಗೆ ಹಿಂಸೆ ಕೊಟ್ಟಿಲ್ಲ ಮೇಡಮ್.
ಹಾಂ ಹಾಂ
ಮೂರು ವರ್ಷದಿಂದ ನನಗೆ ಕೊಡಬಾರ್ದು ಟಾರ್ಚರ್ ಕೊಟ್ಟಿದ್ದಾರೆ.
ಏಯ್ ಆಯ್ತು ಈಗ.
ರೂಮಲ್ಲಿ ಕೂಡ ಹಾಕಿದ್ದಾರೆ.
ಹಾಂ
ಬೆಳಿಗ್ಗೆ ಕರ್ಕೊಂಡೋಗಿ ಕೂರ್ಸ ಹಾಕಿದ್ರೆ ರಾತ್ರಿಗೆ ಬಿಡೋದು. ಆಮೇಲೆ ದುಡ್ಡು ಕೊಡು, ದುಡ್ಡು ಏನಾರ ಇನ್ಸ್ಟೆಂಟ್ ದುಡ್ಡು ಕೊಡು, ಏನೋ ಮೂರು ವರ್ಷದಿಂದ ನನಗೆ ಟಾರ್ಚರ್.
ಮೂರು ವರ್ಷದಿಂದ
ಇಪ್ಪತ್ತು ಲಕ್ಷ ಇಸ್ಕೊಂಡು ಹತ್ತಾಟ ಕೊಡಿಸ್ತೀನಿ ನಿನಗೆ ಅಂತ ಮೋಸ ಮಾಡಿದ್ರು.
ಹಾಂ
ಅದಾದ್ಮೇಲೆ ಮೋಸ ಮಾಡಿದ್ರಲ್ಲ ಅಂತ ನಾನು ಹೋಗ್ಲಿಲ್ಲ.
ಹ್ಞೂ
ಆಮೇಲೆ ನನ್ನ ನನ್ನ ಹೆಂಡ್ತಿನ ಹೀನಾಮಾನವಾಗಿ ರೂಮಲ್ಲಿ ಕೂಡ ಹಾಕೊಂಡು ನೀವು ಕೇಳಿಸ್ಕೊಂಡಿದ್ದೀರ.
ಆಮೇಲೆ ಬೈಟ್ ಕೊಡಿ ಪ್ಲೀಸ್ ಪ್ಲೀಸ್.
ಅವತ್ತು ನಾನು ನನ್ನ ಹೆಂಡತಿ ಬಂದು ತೋರಿಸ್ದೆ ವಿಡಿಯೋ.
ಅವ್ರು ಪರ್ಸನಲ್ ಮಾತಾಡ್ತಾರೆ ಒಂಚೂರು ಪ್ಲೀಸ್, ಬೈಟ್ ಕೊಡ್ತೀನಿ ಪ್ಲೀಸ್.
ಅವತ್ತೇ ನಾನು ನಾವು ರೈಲ್ ತಲೆ ಕೊಟ್ಕೊಳ್ಳೋಣ, ಈ ಸಮಾಜದಲ್ಲಿ ನಾವು ಬದುಕೋದ್ ಬೇಡ ಅಂತ ಡಿಸೈಡ್ ಮಾಡಿದ. ನಮಗೆ ಕಸ ಎತ್ತದ್ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಏಜ್ ಆಗಿದೆ, ನಲ್ವತ್ನಾಲ್ಕು ಏಜ್ ಆಯ್ತು. ಎಲ್ಲಿ ಹೋಗೋಣ ಮೇಡಮ್? ಏನನ್ನ ಕೇಳಿದ್ರೆ ಬರೀ ಹೋದಾಗೆಲ್ಲ ಒಂದೊಂದು ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಿಗೆ ಲೆಟರ್ ಬರೆಯೋದು, ಇವನ್ ಕ್ಯಾನ್ಸಲ್ ಮಾಡಿ, ಇವನನ್ನು ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ, ದುಡ್ಡು ಕೊಡು. ಆಮೇಲೆ ಅವ್ನು ಪಟಾಲ ಮುಂದ್ಬಿಟ್ರು. ಮೂವತ್ತೈದು ಪರ್ಸೆಂಟ್ ದುಡ್ಡಿಗೆ ಒಂದು ಹನ್ನೊಂದು ಕೋಟಿ ದುಡ್ಡು ಬಂದಿದೆ ಪೌರ ಕಾರ್ಮಿಕರು ಕೊಡೋಂಥ ದುಡ್ಡನ್ನ.
ಹ್ಞೂ
ಆ ದುಡ್ಡನ್ನ ರಿಲೀಸ್ ಮಾಡ್ಸೋಕ್ಕೆ ಮೂವತ್ತೈದು ಪರ್ಸೆಂಟ್ ಕೊಟ್ಟರೆ ರಿಲೀಸ್ ಮಾಡಿಸ್ತೀನಿ, ಇಲ್ಲ ಅಂದ್ರೆ ಬಿಡಲ್ಲ ಅಂತ ಅದು ಬಿ ಬಿ ಎಂ ಪಿಲಿ ಹೋಲ್ಡ್ ಮಾಡ್ಸಿದ್ದಾರೆ.
ಹ್ಞೂ
ಆಮೇಲೆ ನನ್ನ ಟೆಂಡ್ರನ್ನ ಕ್ಯಾನ್ಸಲ್ ಮಾಡಿಸಿದ್ರು.
ಹ್ಞೂ
ಟೆಂಡ್ರ್ ಪಾರ್ಟಿಸಿಪೇಷನ್ ಮಾಡಿದ್ರೆ ನಾನು ನಂದೆಲ್ಲ ಕರೆಕ್ಟಾಗಿದೆ. ಎಮ್ ಎಲ್ ಎ ಮುನಿರತ್ನ ಪ್ರಭಾವದಿಂದ ನಾನು ಟೆಂಡರ್ ಕ್ಯಾನ್ಸಲ್ ಮಾಡಿಸಿದ್ರು. ಅದು ಈ ಅಪೀಲ್ ಹಾಕೊಂಡಿದ್ದೀನಿ, ಇನ್ನೂ ಇವತ್ತವರೆಗೂ ನನ್ನ ಅಪೀಲ್ ಕ್ಲಿಯರ್ ಮಾಡಿಕೊಟ್ಟಿಲ್ಲ ಅಧಿಕಾರಿಗಳು. ಯಾರಿಗೆ ಹೇಳೋಣ ಮೇಡಮ್ ನಮ್ಮ ಕಷ್ಟನ? ತುಂಬಾನೇ ನೊಂದ್ಬಿಟ್ಟಿದ್ದೀನಿ ಮೇಡಮ್. ಈ ರಾಕ್ಷಸ ಈ ಎಮ್ ಎಲ್ ಎ ಇಂದ ನನಗೆ ಆಗ್ತಾ ಇರೋ ಅನ್ಯಾಯ.
ಇಲ್ಲ, ನಾವು ಕೇಳಿದ್ವಿ ಬಿಡಿ ಈ ರೀತಿ ಇದ್ದಾರೆ ಅಂತ, ಬಟ್ ಈಗ ಇಡೀ ಜಗತ್ತಿಗೆ ಗೊತ್ತಾಗ್ಲಿ. ಬಟ್ ನೀವು ಧೈರ್ಯದಿಂದ ಇರ್ಬೇಕಮ್ಮ.
ಪಾಪ ನಾವು ನಾವು ಬರೋವರೆಗೂ ಇವ್ರಿಗೆ ಜೀವ ಹಿಂಗೆ ಇಟ್ಕೊಂಡಿರ್ತಾರೆ.
ಅವರು ಮನೆಗೆ ಬರೋವರು ಬರೋವರೆಗೂ ನಾನು ಊಟನೂ ಮಾಡಲ್ಲ, ನಿದ್ದೆನೂ ಮಾಡಲ್ಲ. ಒಂದು ನಾಲ್ಕು ದಿವಸ ಆಯಿತು ಮೇಡಮ್, ನಾವು ನಿದ್ದೆ ಮಾಡಿ ನಿದ್ದೆನೇ ಮಾಡಿಲ್ಲ.
ಹ್ಮ್
ಎಲ್ಲಿ ಯಾವಾಗ ಏನು ಮಾಡ್ಬಿಡ್ತಾರೋ ಅಂತ ನಾವು ಅದೇ ಚಿಂತೆಲೇ ಮನೇಲಿ ಹೆದರ್ಕೊಂಡು ಇರ್ತೀವಿ.
ಹಾಗೆ ಹಾಗೆಲ್ಲ ಆಗಕ್ ಆಗಲ್ಲ ಅದೇನದು ಇದಾ?
ಅವರು
ಅದೇ ದರ್ಶನ್ ಅವನ್ಯಾರೋ ಪಟಲಮ್ಮ ಅವನು ವಸಂತ್ ಕುಮಾರ್ ಅಂದ್ಬಿಟ್ಟು ದರ್ಶನ್ ಹೊಡೆದಾಕಿದ್ರಲ್ಲ, ಯಾರು ಗೊತ್ತಾ? ನನ್ನ ಎಮ್ ಎಲ್ ಎ ತಂಗಿ ಮಗ. ಯಾರಿಗೂ ಗೊತ್ತಾಗದೆ ಏನೋ ಲೋಕಾಯುಕ್ತಕ್ಕೆ ಹೋಯ್ತೈತೆ, ಕಂಪ್ಲೇಂಟ್ ಕೊಡ್ತೈತೆ, ನೀನು ಯಾರಿಗೂ ಗೊತ್ತಾಗ್ದಂಗೆ ಹೋಗಿ ನೀನು ದುಡ್ಡು ಕೊಟ್ರೆ ಬದುಕತ್ಯ, ಇಲ್ಲ ಅಂದ್ರೆ ಅವ್ರ ತಂಗಿ ಮಗನೇ ಹೊಡೆದಾಕಿದ್ದು ದರ್ಶನ್, ಗೊತ್ತಾಯ್ತಾ ರೇಣುಕಾ ಸ್ವಾಮಿನ ಅಂತ ಎದುರಿಸಿದ ಮೇಲೆ ನಾನು ಇಲ್ಲ, ಇದು ಪ್ರಪಂಚಕ್ಕೆ ಗೊತ್ತಾಗಬೇಕು. ನಾನು ಒಬ್ಬನಿಗೆ ಇದು ನೋವಿಲ್ಲ ಮೇಡಮ್, ಪ್ರತಿ ಒಬ್ಬ ಗುತ್ತಿಗೆದಾರನಿಗೂ ಇದು ನೋವು.
ಹ್ಮ್
ಪ್ರತಿ ಒಬ್ಬ ಆಫೀಸರ್ನು ರೂಮಲ್ಲಿ ಕೂಡಾಕ್ತಾನೆ, ಯಾರು ಈಚೆ ಬರ್
ರೂಮ್ ರೂಮಲ್ಲಿ ಕೂಡ ಆಗ್ತಾನೆ ಅಂದ್ರೆ ಹೇಗೆ?
ಹೋದ ತಕ್ಷಣ ಫಸ್ಟ್ ಗನ್ಮ್ಯಾನ್ಗಳು ಮೊಬೈಲ್ಗಳು ಇಸ್ಕೊಂಡ್ಬಿಡ್ತಾರೆ. ಆಮೇಲೆ ರೂಮ್ ಒಳಗಡೆ ಎಂಟ್ರಿ ಕೊಡೋದು.
ಎಲ್ಲ ಕಿತ್ಕೊಂಬ. ನಾನು ಸಾ ಮೂರು ವರ್ಷದಿಂದ ನಾನು ಸಾಧ್ಯ ಮಾಡಿದ್ದು ಎರಡೇ ಎರಡು ರೆಕಾರ್ಡು, ಇದಕ್ಕೆ ಇನ್ನು ಹತ್ತರಷ್ಟು ನಾನು ಮಾತಾಡಿದ್ದೆ ಮೇಡಮ್. ಮನೆಗೆ ಹೋದ್ರೆ ದುಡ್ಡಿಲ್ಲ ಅಂತಾನೆ, ದುಡ್ಡಿಲ್ಲ ಅಂದ್ರೆ ನಿನ್ನ ಹೆಂಡತಿ ಕಳ್ಸು ಅಂತ ನನಗೆ ಯಾವ ಸಮಾಜದಲ್ಲಿ ಹೇಳಿ ಮೇಡಮ್? ಏಯ್ ಫೋಟೋ ತೋರ್ಸೋ ನಿನ್ ನಿನ್ನ ಹೆಂಡ್ತಿದ ಅಂತಾನೆ. ಆಮೇಲೆ ನನ್ನ ಮಗು ಹತ್ತು ವರ್ಷ ಮೇಡಮ್. ಮಾಮ ಮಗಳೇ ನಿನ್ ಮಗಳು ಫೋಟೋ ತೋರ್ಸು ಅಂತಾನೆ. ಹೆಂಗೆ ಬದುಕೋದು ಮೇಡಮ್ ಹೇಳಿ ಮೇಡಮ್? ನನ್ನ ಬದುಕಕ್ ಬಿಡಲ್ಲ. ನಾನು ಹೇಳಿ ಅದು ನಂದೇ ಮಾತು, ಆದ್ರೆ ಅದರಿಂದ ಎಷ್ಟು ಇವನ್ ಕೆಟ್ಟವನು ಅಂದ್ರೆ ನನ್ನನ್ನು ಬಿಡ್ತಾನ ಮೇಡಮ್?
ಹ್ಮ್
ನನ್ನನ್ನು ಬಿಡಲ್ಲ. ಅವನು ಏನ್ ಮಾಡ್ದ ಅಂದ್ರೆ, ವೇಲು ನಾಯಕರು ಅಂತ ಇದ್ದಾರೆ ವಾರ್ಡ್ ನಂಬರ್ ಫಾರ್ಟಿ ಟೂ ನಲ್ಲಿ, ಅವರು ಯಾವುದೇ ಕಾರಣಕ್ಕೂ ಅವನಿಗೆ ದುಡ್ಡು ಗಿಡ್ಡು ಕೊಡಬೇಡಿ ನೀವು ಅಂತ ಅಂದ್ರು.
ಅವರು ಕಾನ್ಸ್ಟೇಬಲ್. ಓಕೆ.
ಆ ನೀವು ಅವರು ಪಟಾಲಮ್ ಸ್ಕೆಚ್ ಮಾಡ್ಬಿಟ್ಟು ಇವನ್ಗೆ ಹೆಂಗಾನ ಮಾಡಿ ನೀವು ಹೊಡೆದಂಗ್ ಹೊಡೀರಿ, ಇವ್ರು ಕರಿತಾ ಇದ್ರು ನಾನು ಹೋಗ್ತಾ ಇರ್ಲಿಲ್ಲ ಎಮ್ ಎಲ್ ಎ. ನೀವು ಹೊಡೆದ ಹೊಡೆದ ಹೊಡೆದಿದ್ದ ವಿಷಯನ ಹನುಮಂತರಾಯಪ್ಪನ ಮೇಲೆ ವೇಲು ನಾಯಕರ ಮೇಲೆ ಹಾಕಿ, ಆವಾಗ ನೀವು ಅವನ್ನ ನನ್ನ ಹತ್ರ ಕರ್ಕೊಂಬನ್ನಿ. ನೈಟ್ ಹನ್ನೆರಡುವರೆಯಲ್ಲಿ ಅವ್ರ ಪಟಾಲಂ ಫೋನ್ ಮಾಡಿದ್ರು. ಹೋದ ತಿಂಗಳು ಎಂಟನೇ ತಾರೀಕು ಒಂದು ಗಲಾಟೆ. ನಾನು ವಾರ್ಡ್ಗೆ ಡೈಲಿ ಆರು ಗಂಟೆಗೆ ಹೋಗ್ತೀನಿ, ಸಾಯಂಕಾಲ ಒಂದ್ಸಲಿ ಹೋಗ್ತೀನಿ ಮೇಡಮ್, ಕಸ ಎಲ್ಲೆಲ್ಲಿದೆ ಅಂತ ವಿಸಿಟ್ ಮಾಡೋಕ್ಕೆ. ಅವಾಗ ಭಾಷಾ ಅನ್ನೋ ವ್ಯಕ್ತಿ ನನಗೆ ಫೋನ್ ಮಾಡ್ದ, ಏ ಬಾಪ ಇಲ್ಲಿ ಒಂದು ಟವಲ್ ಕೊಡು ಬಾಪ ಇಲ್ಲಿ ಅಂತ.
ಖರ್ಚಿಗೆ ಕೊಡಪ್ಪ ಮೇಘನ.
ಸರ್ ಏನ್ ಸರ್ ಅಂತ ಹೋದೆ. ಏ ಏನೋ ಇಲ್ಲಿ ಕಸ ಇತ್ತಲ್ಲ ಅಂತ ಒಂದ್ ಎರಡು ಏಟ್ ಹೊಡೆದ್ಬಿಟ್ಟ.
ಹಾ
ನನಗೆ ತುಂಬಾ ನೋವಾಗೋಯ್ತು. ನಾನೇನ್ ಮಾಡಿದೆ, ಈ ವಿಚಾರನ ಮಾರುತಿ ಅನ್ನೋನ್ಗೆ ಹೇಳಿದೆ. ಅವರೆಲ್ಲ ಮೂವತ್ತೈದು ಪರ್ಸೆಂಟ್ ದುಡ್ಡು ಕಲೆಕ್ಷನ್ ಮಾಡೋಕೆ ಅವ್ರ ಮನೆ ಕರ್ಕೊಂಡೋಗಿ, ಅದು ನನ್ನ ಹತ್ರ ಅಡಿಯದೆ, ಅವ್ರು ದುಡ್ಡು ಕೇಳಿರೋದು ಏನೇನು ಎರಡು ಅಡಿ ಇನ್ನೂ ಎರಡಿದೆ ನಿಮಗೆ ತೋರಿಸಿಲ್ಲ, ಅದನ್ನ ನಾನು ಕೊಡ್ತೀನಿ.
ಹ್ಮ್
ಆ ಕರೆದ್ಬಿಟ್ಟು ನೀನು ಏನೋ ಎಮ್ ಎಲ್ ಎಗೆ ದುಡ್ಡು ಕೊಡ್ತಾ ಇಲ್ವಂತಲ್ಲ, ಅದಕ್ಕೆ ವಸಂತ್ ಕುಮಾರ್ ಒಡೆಯ ಕೇಳ್ದ, ನಿನ್ಗೆ ಬೆದರ್ಸಕ್ಕೆ ಕೇಳ್ದ, ನೀನು ಹೋಗ್ತಾ ಇಲ್ವಂತ, ಎಷ್ಟು ಕರೆದ್ರು ಎಮ್ ಎಲ್ ಎ ಮುನಿರತ್ನ ಕರೆದ್ರು ಹೋಗ್ತಾ ಇಲ್ವಂತಲ್ಲ, ಅದಕ್ಕೆ ನಾನು ಹೊಡೆದ್ಬಿಟ್ಟು ನನ್ನ ದಯವಿಟ್ಟು ನನಗೆ ಕ್ಷಮಿಸ್ಬಿಡು ಅಂತ ಅವನು ಕೇಳ್ಕೊಂಡ.
ಹ್ಮ್ ನಿನ್ನನ್ನು ಹೊಡೆದವರು ಕೇಳ್ಕೊಂಡ್ರು ನಿಮ್ಮನ್ನ.
ಅವಾಗ ಈ ಸಂಶಯ ಕೇಳ್ಕೊಂಡು ಆಯ್ತು.
ಹಾ
ಆ ಅದನ್ನ ನಾನು ಏನಪ್ಪ ಹಿಂಗ್ ಮಾಡಿದ್ರ ಅಂತ ಹನುಮಂತರಾಯಪ್ಪರು ನನಗೆ ಫೋನ್ ಮಾಡಿದ್ರು. ನಾನು ಇವರೇ ಮಾಡ್ಸವ್ರೆ ಅಂತ ತಿಳ್ಕೊಂಡೆ, ವೇಲು ನಾಯಕರು ಹನುಮಂತರಾಯಪ್ಪರೇ ಮಾಡ್ಸವ್ರೆ ಅಂತಾನು ನನ್ನ ಮೈಂಡಿಗೆ ಬಂತು.
ಹ್ಮ್
ಅವರು ಫೋನ್ ಮಾಡಿದ್ರು ನನಗೆ, ನಾನು ಹೋಗ್ಲಿಲ್ಲ, ಫೋನು ಎತ್ತಲಿಲ್ಲ. ಅವಾಗ ವಾಯ್ಸ್ ಮೆಸೇಜ್ ಕಳಿಸಿದ್ರು ನನಗೆ, ಏ ಬಾರಪ್ಪ, ಅವರು ನಮ್ಮ ಮಾಗಡಿ ತಾಲೂಕ್ನವರೇ, ನಾನು ಒಬ್ಬ ಗೌಡ ಜಾತಿ.
ಅದೇ ನಿಮ್ ಅದೇ
ಆವಾಗ ಬಾಪ ಇದು ಯಾಕೋ ಸಣ್ಣ ವಿಷಯ ಏನೋ ಹೆಚ್ಚು ಕಮ್ಮಿ ಇದೆ, ನೀನು ಯಾರ ಹತ್ರಕ್ಕೂ ಹೋಗ್ಬೇಡ, ನಾನು ಡಿ ಸಿ ಬಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಅದನ್ನು ಕಳಿಸಿದ್ರು. ಅದನ್ನ ನಾನು ಈ ಮಾರುತಿನ ಮೂರು ಜನ ಕಾಂಟ್ರಾಕ್ಟರ್ ಇದಾರಲ್ಲ, ಮಾರುತಿ ವಸಂತ, ಅವನಿಗೆ ಕಳಿಸ್ದೆ.
ಅವನು ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪನ ತಕ್ಕ ಹೋಗ್ಬೇಡ, ವೇಲೂರು ಹತ್ರನೂ ಹೋಗ್ಬೇಡ, ನೀನು ನಮ್ಮ ಎಮ್ ಎಲ್ ಎ ಹತ್ರ ಬಾ, ನೀನು ನಮ್ಮ ಎಮ್ ಎಲ್ ಎ ಹತ್ರ ಬಂದ್ರೆ ನಿನ್ಗೆ ನ್ಯಾಯ ಕೊಡಿಸ್ತೀನಿ ಅಂತ ಅಂದ. ನಾನೇನ್ ಮಾಡಿದೆ, ಮಾರನೇ ಬೆಳಿಗ್ಗೆಗೆ ಅವ್ರ ಎಮ್ ಎಲ್ ಎ ಹತ್ರ ಕರ್ಕೊಂಡೋದ್ರು. ನಾನು ನೋಡಪ್ಪ ಅಲ್ಲಿ ಹೊಡಿತಾನೆ, ನನಗೆ ರಕ್ಷಣೆ ಕೊಡಂಗಿದ್ರೆ ನೀವು ಇದ್ರೆ ನಾನು ಬರ್ತೀನಿ ಅಂತ. ಆ ಎಮ್ ಎಲ್ ಎ ಏನ್ ಮಾಡ್ದ, ನನ್ನ ದುಡ್ಡನ್ನ ನೀನ್ ಕೊಡು, ಮೂವತ್ತು ಲಕ್ಷ ರೂಪಾಯಿ ನೀನ್ ನನಗೆ ತಂದು ಕೊಡು, ತಂದು ಕೊಟ್ರೆ ನಿನ್ಗೆ ನಾನು ನ್ಯಾಯ ಕೊಡಿಸ್ತೀನಿ, ಇಲ್ಲ ಅಂದ್ರೆ ನಾನು ಬಿಟ್ಬಿಡ್ತೀನಿ.
ಈ ಮೂವತ್ತು ಲಕ್ಷ ಈ ಕಾಂಟ್ರಾಕ್ಟ್ ಹಣನ ತಿಂಗಳಿಗ?
ಆ ಕಾಂಟ್ರಾಕ್ಟ್ ಕಮಿಷನ್ ಹಣ ತಿಂಗಳ ಒಂದು ತಿಂಗಳಿಗೆ ಒಂದು ಲಕ್ಷ, ಆ ಮೂರು ವರ್ಷದ ಕೊಟ್ಟಿಲ್ಲ ಕೊಡು ಅಂತ.
ಓಕೆ.
ಆಲ್ರೆಡಿ ನನ್ನ ಹತ್ರ ಇಪ್ಪತ್ತು ಲಕ್ಷ ಇಸ್ಕೊಂಡು ಮೋಸ ಮೇಡಮ್. ನನಗೆ ಹತ್ತು ರೂಪಾಯಿ ಬಂದ್ರೆ ಒಂಬತ್ತು ರೂಪಾಯಿ ತಗೊಂಡ್ಬಿಡಿ, ನನಗೆ ಬೇಜಾರಿಲ್ಲ. ಒಂದ್ ರೂಪಾಯಿ ಉಳಿದ್ರೆ ಸಾಕು, ನನ್ನ ಹೆಂಡತಿ ಮಕ್ಕಳು ನಾನು ಜೀವನ ಮಾಡ್ತೀನಿ. ನನಗೇನು ಆ ಥರ ಆಡಂಬರ ಏನೂ ಇಲ್ಲ.
ಅಲ್ಲ, ಈಗ ನಾನು ಮೀಡಿಯಾದಲ್ಲಿ ನೋಡಿದ್ನಲ್ಲ, ಅದು ನಿಮ್ದೇ ವೈಸು ಬಟ್
ಅದು ನಂದೇ ನಂದೇ ವಾಯ್ಸು, ಹನುಮಂತರಾಯಪ್ಪನೇ ವಾಯ್ಸು. ನನಗೆ ಹನುಮಂತರಾಯಪ್ಪರು ಕಳ್ಸಿದ್ನ ನಾನು ಮಾರುತಿ ಕಳಿಸ್ದೆ, ನೋಡಪ್ಪ ಈ ತರ ಹನುಮಂತರಾಯಪ್ಪರು ಫೋನ್ ಮಾಡ್ತಾ ಇದ್ದಾರೆ, ಇದೇನು ನನ್ಗೆ ಅರ್ಥ ಆಗ್ತಾ ಇಲ್ಲ ಅಂತ ಫೋ ಹೇಳಿದಾಗ, ಇಲ್ಲ ಇಲ್ಲ ನೀನು ಹನುಮಂತರಾಯಪ್ಪ ನೀನು ವೇಲು ನಾಯ್ಕವರೇ ನೀನು ನೋಡ್ಸಿರೋದು, ನೀನ್ ಬಾ ನೀನು ನಮ್ಮ ಎಮ್ ಎಲ್ ಎ ಹತ್ರಕ್ಕೆ ಅಂದ್ಬಿಟ್ಟು ನೈಟ್ ಹನ್ನೊಂದುವರೆನಲ್ಲಿ ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ಈ ಮಾರುತಿ ಅನ್ನೋರು ಫೋನ್ ಮಾಡಿದ್ರು ಎಂಟನೇ ತಾರೀಕು. ಆಮೇಲೆ ಒಂಬತ್ತನೇ ತಾರೀಕು ನಾನು ತುಂಬಾ ನೋವಾಗೋಯ್ತು, ನಾನು ಹೋಗ್ಲಿಲ್ಲ, ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದು ಮಲ್ಕೊಂಬಿಟ್ಟೆ. ಹತ್ತನೇ ತಾರೀಕು ಮಾರನೇ ಬೆಳಿಗ್ಗೆಗೆ ಎಮ್ ಎಲ್ ಎ ಮನೆಗೆ ಕರ್ಕೊಂಡೋದ್ರು. ಎಮ್ ಎಲ್ ಎ ನೀನ್ ನನ್ನ ಹಳೆ ದುಡ್ಡು ಕೊಡು, ನಿನಗೆ ನ್ಯಾಯ ಕೊಡ್ಸು ಅಂದ್ರೆ ಇಲ್ಲಿ ಕಟ್ ಮಾಡ್ಬಿಟ್ರಲ್ಲ, ಇವ್ರು ದುಡ್ಡು ಕೊಡೋ ಬೇಡ, ಇವ್ರು ಬೆಂಬಲಿಕ್ಕವ್ರೆ ಅನ್ಬಿಟ್ಟು ಇಲ್ಲಿ ಕಟ್ ಮಾಡ್ಬೇಕು ಅವರು, ನೀನ್ ನನಗೆ ದುಡ್ಡು ಕೊಡು ಅನ್ಬಿಟ್ಟು ಒಂಬತ್ತನೇ ತಾರೀಕು ನನಗೆ ಬಿ ಬಿ ಎಂ ಪಿ ಮುಖ್ಯ ಆಯುಕ್ತರಿಗೆ ಒಂದು ಲೆಟರ್ ಬರೋದು, ಇವನ್ ಟೆಂಡರ್ ಕ್ಯಾನ್ಸಲ್, ನನ್ನ ಜೊತೆಲಿ ಇಟ್ಕೊಂಡು ನನಗೆ ಮೋಸ ಮಾಡಿ ಬಿ ಬಿ ಎಂ ಪಿ ಆಯುಕ್ತರಿಗೆ ನಾನೆಲ್ಲ ಕೊಟ್ಟಿದ್ದೀನಿ ದಾಖಲಾತಿ, ಆಯುಕ್ತರಿಗೆ ಲೆಟರ್ ಬರ್ದೆ ಇವ್ನು ಟೆಂಡರ್ ಕ್ಯಾನ್ಸಲ್ ಮಾಡಿ, ಯಾವ್ದೋ ಲೆಕ್ಕ ಸಮಿತಿಗೆ ಮೆಂಬರ್ ಆಗಿದ್ದಾನೆ. ಆ ವಿಧಾನಸೌಧದಲ್ಲಿ ಬಿ ಬಿ ಎಂ ಪಿ ಆಯುಕ್ತರಿಗೆ ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಈ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು ಅಂತ ಅವಾಜ್ ಹಾಕಿದ್ದಾನೆ. ಆವಾಗ ಅವ್ರಿಗೆ ಗೊತ್ತಿಲ್ಲ, ಬಿ ಬಿ ಎಂ ಪಿ ಅಧಿಕಾರಿ ಗೊತ್ತಿಲ್ಲ, ಅವನ ಯಾರ ಕಿತ್ ಬಿಸಾಕಿ ಅಂತ ಅವರು ಇದ್ ಮಾಡಿದ್ರು. ಆಮೇಲೆ ಇದೆಲ್ಲ ಸತ್ಯಾಂಶ ಗೊತ್ತಾದ್ಮೇಲೆ ಅವರೇ ಬಂದು ವಾರ್ಡೆಲ್ಲ ಇನ್ಸ್ಪೆಕ್ಷನ್ ಮಾಡಿ ಕರೆಕ್ಟ್ ಆಗೈತೆ ಅಂದ್ಬಿಟ್ಟು ಇದು ಮಾಡಿದ್ದಾರೆ ಮೇಡಮ್. ಇಷ್ಟು ನಡೆದಿದೆ. ಆಮೇಲೆ ನಾನು ದುಡ್ಡು ಇವ್ರದೇ ಕುತಂತ್ರ ಅಂತ ಗೊತ್ತಾದ್ಮೇಲೆ ನಾನು ಎಮ್ ಎಲ್ ಎ ಮುನಿರತ್ನವ್ರ ಹತ್ರ ಹೋಗ್ಲಿಲ್ಲ. ಅದಾದ್ಮೇಲೆ ಈಗ ಒಂಬತ್ತನೇ ತಿಂಗಳು ಒಂಬತ್ತನೇ ತಾರೀಕು ನನಗೆ ವಾರ್ಡಿಗೆ ನಾನು ಡೈಲಿ ಹೋಗ್ತೀನಿ, ಸಾಯಂಕಾಲ ಹೋಗ್ತೀನಿ, ಮಧ್ಯಾಹ್ನ ಇಲ್ಲೇ ವಾರ್ಡು ಲಕ್ಷ್ಮೀದೇವನಗರ ಮೇಡಮ್, ಇಲ್ಲಿಂದ ಹೋಗಕ್ಕೆ ಅರ್ಧ ಅವರ್, ಬೆಳಿಗ್ಗೆ ಐದು ಗಂಟೆಗೆ ಹೋಗ್ಬಿಡ್ತೀನಿ. ನಮ್ಮ ನಮ್ಮ ಕೆಲಸ ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ನಮ್ ನನಗೆ ಬರೋರೆಲ್ಲ ನನ್ನ ಹತ್ರ ಕೆಲಸ ಮಾಡೋರೆಲ್ಲ ದಲಿತ್ರೆ. ಆಮೇಲೆ ನಾಲ್ಕು ಜನ ಸೂಪರ್ವೈಸರ್ ಇದ್ದಾರೆ, ಅವ್ರ ಜೊತೆ ನೀನ್ ಯಾಕೆ ಊಟ ಮಾಡ್ತೀನಿ, ಬೆಳಗ್ಗೆ ಕಾಫಿ ತರಿಸ್ತೀನಿ, ಕಾಫಿ ಎಲ್ಲರೂ ಸೇರ್ಕೊಂಡು ಕಾಫಿ ಕುಡಿತೀವಿ, ಅಲ್ಲೇ ತಿಂಡಿ ತಿಂತೀನಿ. ನೀನು ಅವ್ರ ಜೊತೆ ದಲಿತರ ಜೊತೆ ಸೇರ್ತೀಯಾ, ಆ ದಲಿತರು ನಿನ್ ತಟ್ಟೆಗೆ ಎತ್ ಬಿಡ್ತಾರೆ, ನೀನ್ ಯಾಕೆ ಆ ದಲಿತರ ಜೊತೆ ಹೋಗ್ತೀಯಾ, ಫಸ್ಟ್ ಆ ನಾಲ್ಕು ಜನ ಸೂಪರ್ವೈಸರ್ ತೆಗೀರಿ ಅಂತಾರೆ. ನಾನು ಹೆಂಗ್ ತೆಗಿಲಿ ಮೇಡಮ್, ನಾನು ಒಬ್ರಿಗೆ ನನಗೆ ಒಬ್ರು ಅನ್ನ ಕೊಟ್ಟಿದ್ರೆ ನಾನು ಒಬ್ರಿಗೆ ಅನ್ನ ಕೊಟ್ರೆ ಅವ್ರ ಸಂಸಾರ ಚೆನ್ನಾಗಿತ್ತು, ನಾನು ಹೆಂಗ್ ತೆಗಿಲಿ? ಆಮೇಲೆ ಆ ದಲಿತರನ್ನ ಬೈದಿದ್ದು, ದಲಿತರನ್ನ ಬೈದಿದ್ದು ವೇಲು ನಾಯಕರು ಅಂತ, ಅವರು ಒಬ್ರು ದಲಿತರು, ಅವ್ರನ್ನ ಆ ಆ ಪದದಲ್ಲಿ ಬೈದಿದ್ದು, ನನ್ನ ಹೆಂಡ್ತಿನ ಕಳ್ಸು ಅಂತ ಅಂದ. ದುಡ್ಡು ನನ್ನ ಹತ್ರ ದುಡ್ಡಿಲ್ಲ ಅಂದಿದ್ದಕ್ಕೆ, ಹಂಗೂ ಇಲ್ಲ ಅಂದ್ರೆ ನಿಮ್ಮ ಅಮ್ಮನ್ ಕಳ್ಸು, ಆಮೇಲೆ ನಿನ್ನ ಮಗಳನ್ ಕಳ್ಸು, ಫೋಟೋ ಕೊಡು ಅಂತ ಕೇಳ್ತಾನೆ. ಸುಮ್ಮನೆ ಹೋದ್ರೆ ಬಾಯಿಗೆ ಬಂದಂಗ ಆ ಹೊಲಸು ಮಾಸು. ನಾವು ಅವತ್ತೇ ಸೂಸೈಡ್ ನನ್ನ ಹೆಂಡತಿಗೆ ಬಂದು ಹೇಳ್ದೆ, ಈ ವಿಡಿಯೋ ರೆಕಾರ್ಡ್ ತೋರಿಸ್ದೆ ನಾನು. ಯಾವತ್ತೂ ತೋರಿಸಿಲ್ಲ ನನ್ನ ಹೆಂಡತಿಗೆ. ಅವತ್ತೇ ನನ್ನ ಹೆಂಡತಿ ಬೇಡ, ಈ ಸಮಾಜದಲ್ಲಿ ಬದುಕೋದು ಬೇಡ, ನಾವು ಎಲ್ಲನ ರೈಲಿಗೆ ತಲೆ ಕೊಟ್ಬಿಡೋಣ. ರೈಲ್ ಎರಡು ಮಕ್ಳಿದೆ, ಏನ್ ತಿಂತ ರೈಲಿಗೆ ತಲೆ ಕೊಡೋದು ಮೇಡಮ್?
ಈಗ ಒಂದು ತಿಂಗಳಲ್ಲಿ ನನಗೆ ತೋರಿಸಿದ್ರು ಮೇಡಮ್ ಅವರು, ತೋರಿಸ್ಬಿಟ್ಟು ಹೇಳಿದ್ರು.
ಹ್ಮ್ ಹ್ಮ್
ಇವಾಗ ಆ ವಿಡಿಯೋ ಬಿಟ್ಬಿಟ್ಟಿದ್ ನಂದ. ಇವಾಗ ನಾನು ಇನ್ನು ಒಂದೇ ಪ್ರಶ್ನೆ ಮಾಧ್ಯಮ ಮಿತ್ರರಲ್ಲಿ ಇದನ್ನ ಕೇಳಿಸ್ಕೊಳ್ಳಿ. ಆ ಆಡಿಯೋನು ನಂದೇನೆ, ಆ ವಿಡಿಯೋನು ಹನುಮಂತರಾಯಪ್ಪ. ಈಗ ಆ ಎಮ್ ಎಲ್ ಎ ಅವನಿಗೂ ಎರಡು ಹೆಣ್ಮಕ್ಳಿದೆ, ಗಂಡು ಮಕ್ಳು ಇಲ್ಲ ಅವನಿಗೆ. ಅವನು ಯಾರ್ದಾರ ಮೊಮ್ಮಕ್ಳಿದ್ದಾರೆ, ಕರ್ಕೊಂಬರ್ಲಿ, ಯಾವ್ದಾನ ಒಂದು ತಿರುಪತಿ ದೇವಸ್ಥಾನಕ್ಕೆ ಹೋಗೋಣ. ಇದನ್ನ ನಂದಲ್ಲ, ನಾನು ಚೆಲುವರಾಜಿಗೆ ಹೊಡೆದಿಲ್ಲ, ನಾನು ಅವ್ರ ಹೆಂಡತಿ ಮಕ್ಳನ್ನ ಕೇಳಿಲ್ಲ, ನಾನು ದಲಿತರ ಬಗ್ಗೆ ಬೈದಿಲ್ಲ ಅಂತ ಒಂದು ಆಣೆ ಮಾಡ್ಬಿಡ್ಲಿ. ನಾನು ಯಾರು ನೀವು ನೀವ್ ಹೇಳಿದ್ರು ಬರಲ್ಲ, ನಾನು ಈಚೆ ತಗೊಂಡು ನಾನು ಈಚೆ ಬಂದು ಬದುಕ್ತೀನಿ.
ಬಿಡಿ ಅಣ್ಣ, ನಾವಿದೀವಿ ನಿಮ್ಮ ಒಟ್ಟಿಗೆ, ನೀವು ಧೈರ್ಯದಿಂದ ಇರಿ, ಯಾವುದಕ್ಕೂ ಹೆದರಬೇಡಿ.
ಆ ಆಡಿಯೋದಲ್ಲೇ ಬರುತ್ತೆ, ನೂರು ಪ್ಲಾನ್ ಹಾಕಿ ಹೊಡೆದಾಕ್ತೀನಿ ನಿನ್ನ ಅಂತ.
ಯಾವುದೇ
ನೂರು ಪ್ಲಾನ್ ಅದರಲ್ಲಿ ಇದು ಮಿಸ್ ಆಯ್ತು ಅಂತ. ಅಂದ್ರೆ ಮೊನ್ನೆ ಸಂಚು ಮಾಡಿದ್ರಲ್ಲ ಇವ್ರು, ಆಡಿಯೋ ಬಿಟ್ರಲ್ಲ ಈಗ, ಅಂದ್ರೆ ನನ್ನ ಜೊತೆ ಮೂವತ್ತೈದು ಹನ್ನೊಂದು ಕೋಟಿ ರಿಲೀಸ್ ಮಾಡ್ಸಕ್ಕೆ ಐವತ್ತು ಪರ್ಸೆಂಟ್ ಕೇಳೋಣ. ಐವತ್ತು ಪರ್ಸೆಂಟ್ಗೆ ಅವ್ರು ಮೂವತ್ತೈದು ಪರ್ಸೆಂಟ್ ಒಪ್ಕೊಂಬಂದಾರೆ. ಅಣ್ಣ ನಿನ್ಗೆ ಒಂದು ಐದು ಪರ್ಸೆಂಟ್ ಕಮ್ಮಿ ಮಾಡ್ಬಿಡ್ತೀನಿ. ಮಾರುತಿ, ವಸಂತು, ಇನ್ನೊಬ್ಬ contractor one one sixty contract Shivakumar, ಆಮೇಲೆ ಒನ್ ಟ್ವೆಂಟಿ ನೈನ್ ಕಾಂಟ್ರಾಕ್ಟರ್, ಇವರು ಒಂಬತ್ತು ವಾರ್ಡ್ ಬರುತ್ತೆ ಆರ್ ಆರ್ ನಗರದಲ್ಲಿ. ಅವರೆಲ್ಲ ಅಣ್ಣ ನಿನ್ ಕೈ ಮುಗಿತೀನಿ, ನಿನ್ನಿಂದ ನನಗೆ ದುಡ್ಡು ಬರ್ತಾ ಇಲ್ಲ, ನೀನ್ ಕೊಟ್ಬಿಡೋಣ ಅಂತ ಅಂದ್ರೆ, ಅಪ್ಪ ನನ್ನ ಕೈಲಿ ಮೂವತ್ತು ಪರ್ಸೆಂಟ್ ನನ್ನ ಕೈಲಿ ಕೊಡಕ್ಕಾಗಲ್ಲ, ನೀವು ಬೇಕಾದ್ರೆ ಕೊಡಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾನಂತೂ ನನಗೆ ಬೇಡ ಆ ದುಡ್ಡು. ಮೂವತ್ತು ಪರ್ಸೆಂಟ್ ಅವನಿಗೆ ಕೊಟ್ರೆ ನನಗೇನ್ ಸಿಗುತ್ತೆ ಮೇಡಮ್? ನನ್ ಈಗ ಹತ್ತು ರೂಪಾಯಿ ಬಂದ್ರೆ ಇಪ್ಪತ್ತು ರೂಪಾಯಿ ಸಾಲ ಮಾಡ್ಕೊಡುವಂಥದ್ದು ನನಗೆ. ಆ ದುಡ್ಡನ್ನ M L A Munirathna hold ಮಾಡ್ಸಾನೆ B B M P ಅಧಿಕಾರಿಗೆ ಹೇಳ್ಬಿಟ್ಟು. ಇವತ್ತು ಆ ಹಣ ಬಿಡುಗಡೆ ಆಗಿಲ್ಲ, ದುಡ್ಡು ಕೊಟ್ಟಿಲ್ಲ ಅಂತ, ನಾನೊಬ್ಬ ದುಡ್ಡು ಕೊಟ್ಟಿಲ್ಲ ಅಂತ. ಆಮೇಲೆ ಒಂದು ಟೆಂಡರ್ ಹಾಕ್ಬೇಕು ಅಂದ್ರೆ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕಲೆಕ್ಷನ್ ಮಾಡ್ತಾನೆ. ಅವ್ರಿಗೆ ಇವತ್ತು ಇನ್ನೂ ಟೆಂಡರ್ ಆಗಿಲ್ಲ. ಎಲ್ಲಿ ಹೋಗ್ಬೇಕು ಮೇಡಮ್? ಒಬ್ಬರು ದನಿ ಎತ್ತಲ್ಲ. ತಿಂಗಳಿಗೆ ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್. ಆಮೇಲೆ ಶಿವರಾತ್ರಿ ಹಬ್ಬ ಅಂತ ಮಾಡ್ತಾನೆ. ಶಿವರಾತ್ರಿ ಹಬ್ಬಕ್ಕೆ ಕಾಂಟ್ರಾಕ್ಟ್ ನಮ್ಮ ದುಡ್ಡು. ಆವಾಗ ಬಾಯಿಗೆ ಬಂದಂಗೆ ಕೇಳೋದು ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ. ಆವಾಗ ಅವರ ಪಾರ್ಟಿನಲ್ಲಿ ಯಾರೋ ಒಬ್ರು ಸಿ ಎಂನ ಅವ್ರನ್ನ ಇವ್ರನ್ನ ಕರ್ಕೊಂಡ್ಬಿಟ್ಟು ಒಂದು ಹತ್ತು ಕಡೆ ಮಾಡ್ತಾನೆ, ಕೆರೆ ಕುಂಟೆ ಅಲ್ಲಿ ಇಲ್ಲಿ, ಅದೆಲ್ಲ ನಮ್ ದುಡ್ಡೆ. ಗೌರಿ ಹಬ್ಬ ಮಾಡಿಸ್ತಾನೆ. ಒಂದೊಂದು ವಾರ್ಡಿಗೆ ಗಣೇಶನ ಹಂಚಕ್ ನಮ್ ಕೈಲಿ ಆಗುತ್ತೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬೇಕು ಮೇಡಮ್. ಎಲ್ಲಿಂದ ಕೊಡೋಣ?
ಮನೆ ಮನೆಗೆ ಡಿಸ್ಟ್ರಿಬ್ಯೂಟ್.
ಮನ್ ಮನೆಗೆ ಡಿಸ್ಟ್ರಿಬ್ಯೂಟ್, ಇವ್ರ ದುಡ್ಡಲ್ಲಿ ಕೊಡ್ಲಿ, ಇವ್ರು ದುಡ್ದಿದ್ರಲ್ಲಿ ಕೊಡ್ಲಿ, ನಮ್ಮ ಹತ್ರ ದುಡ್ಡು ಇಸ್ಕೊಂಡು ನಮ್ಮನ್ನ ಅಯ್ಯೋ ಅನ್ಸಿ ಈ ತರ
ಅದಕ್ಕೆಲ್ಲ ನಿಮ್ ನಿಮ್ಮಂತವ್ರ ದುಡ್ಡೇ ಎಲ್ಲ,
ಹೌದು, ಕಾಂಟ್ರಾಕ್ಟರ್
ಎಲ್ಲ ನಮ್ ದುಡ್ಡೆ.
ಕಾಂಟ್ರಾಕ್ಟರ್ ದುಡ್ಡೇ.
ಪ್ರತಿ ಮನೆಗೂ ಹೋಗುತ್ತೆ ಗಣೇಶ, ಪ್ರತಿ ಮನೆಗೂ ಹೋಗುತ್ತೆ.
ಪ್ರತಿ ಒಂದು ಸೀರೆ ಸೆಟ್ಟು ನಮ್ದೆ.
ಎಲ್ಲ ಒಂದು ಈವೆಂಟ್ ಮಾಡಿದ್ರೆ ಅವ್ರು ಒಂದು ಅರವತ್ತು ಎಪ್ಪತ್ತು ಲಕ್ಷ ಆಗುತ್ತೆ ಎಲ್ಲ ಥ್ರೂ.
ಅದನ್ನ ಇವಾಗ ಆ ಹಾಡಿಯನ್ನ ಹನುಮಂತರಾಯಪ್ಪನ ಮೇಲೆ ಇದನ್ನ ಹಾಕ್ಬಿಟ್ಟು ಇದನ್ನ ಇದನ್ನ ಕರ್ಸ್ಬಿಡಿ ಆಯ್ತು. ಆಡಿಯನ ಅದು ಆಡಿಯೋ ನಂದೆ. ಎಮ್ ಎಲ್ ಎನ ನಾನು ನೀನ್ ಒಳ್ಳೆಯವನು ಅಂತ ಅಂತ ಹೇಳಿರೋದು ದಿಟ್ಟನೆ, ನೀನ್ ಒಳ್ಳೆಯವನು ಅಂತಾನೆ ನಾನು ಬದುಕ್ಬೇಕಲ್ಲಿ. ಅವನೇ ಎಮ್ ಎಲ್ ಎ, ನನ್ನನ್ನು ಬಿಡ್ತಾನ ಅವನು? ಒಳ್ಳೆಯವನು ಅಂತ ಅಂದಿಲ್ದಾನೆ ನಾನು ಬಿಡ್ತಾ ಇಲ್ಲ, ದುಡ್ಡು ಕೊಡ್ದಿಕ್ಕೆ ನನ್ನನ್ನು ಬಿಡ್ತಾ ಇಲ್ಲ. ಕರ್ಸಿ ದೇವಸ್ಥಾನಕ್ಕೆ ಹೋಗೋಣ ತಿರುಪತಿಗೆ, ನಾನು ಬರ್ತೀನಿ. ನಾನು ನಿನ್ನೇನು ಬೈಲಿಲ್ಲ, ನಿನ್ನ ಹೆಂಡತಿ ಬೈಲಿಲ್ಲ, ನಾನು ದಲಿತರ ಬಗ್ಗೆ ಮಾತಾಡ್ಲಿಲ್ಲ ಅಂತ ಒಂದೇ ಒಂದ್ ಮಾತು ಹೇಳ್ಬಿಟ್ಟು ಕೈ ಮುಗಿದ್ಬಿಡ್ಲಿ.
ಬಟ್ ನೀವು ಯಾವುದಕ್ಕೂ ಧೈರ್ಯದಿಂದ ಇರ್ಬೇಕು.
ನಾನು ಆ ಇವತ್ತೇ ಆ ಕೇಸನ್ನ ವಾಪಸ್ ತಗೊಂಡು
ಅವ್ರು ಮಾಡ್ತಾರ ಈ ರೀತಿ?
ನನಗೆ ಇವರೇ
ಈಗ ಇವ್ರು ಅದನ್ನ ಮಾಡಿ
ಮೋಸಗಾರರು.
ಇವರಿಲ್ಲ ಅಂದ್ರೆ ನಾವಂತೂ ಬದುಕಿರಲ್ಲ. ನಮ್ಗೆ ಇವರೇ.
ಏನೂ ಆಗೋದಿಲ್ಲ ನೋಡಿ. ನಾನು ಅಲ್ಲಿಂದ ನಿಮ್ಮ ಹತ್ರ ಯಾಕೆ ಬಂದೆ? ಒಬ್ಬ ಒಬ್ಬ ಮಂತ್ರಿಯಾಗಿ ನಿಮ್ಮ ಜೊತೆ ನಾವೆಲ್ಲರೂ ಇದ್ದೀವಿ.
ಹೌದು.